ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತೊಂದು ಒಳ್ಳೆ job ಆಪರ್ಚುನಿಟಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸುಮಾರಷ್ಟು ಜನರ ಕನಸಾಗಿರುತ್ತೆ ಒಳ್ಳೆ job ತಗೋಬೇಕು, ಟಾಪ್ ಎಮ್ ಎನ್ ಸಿ ಕಂಪನಿಗಳಲ್ಲಿ ಕೆಲಸ ಮಾಡಬೇಕು, ಒಳ್ಳೆ ಸ್ಯಾಲ್ರಿ ತಗೋಬೇಕು, ವಿದೇಶಗಳಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಆ ಒಂದು ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಇದು ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತಲೇ ಹೇಳಬಹುದು. ಮುನ್ನೂರಕ್ಕೂ ಹೆಚ್ಚು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾಗೂ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಆದಂತಹ ಕ್ಯಾಂಡಿಡೇಟ್ಗಳಿಗೆ ಅರ್ಜೆಂಟ್ ರಿಕ್ವೈರ್ಮೆಂಟ್ ಇದೆ. ಹಾಗಿದ್ರೆ ನಾನು ಮೊದಲೇ ಹೇಳಿದ ಹಾಗೆ ಈ ಒಂದು ಜಾಬ್ಗೆ ಕ್ವಾಲಿಫಿಕೇಶನ್ ಏನಾಗಿರಬೇಕು ಅಂದರೆ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾಗೂ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆದಂತಹ ಫ್ರೆಷರ್ಸ್ ಅಥವಾ ಎಕ್ಸ್ಪೀರಿಯನ್ಸ್ಡ್ ಕ್ಯಾಂಡಿಡೇಟ್ಗಳಿಗೆ ಇದೊಂದು ಅವಕಾಶ ಅಂತಾನೆ ಹೇಳಬಹುದು. ಈ ಒಂದು ಜಾಬ್ಗೆ ಅಪ್ಲೈ ಮಾಡಿದ ಮೇಲೆ ನಿಮ್ಮ ಸಿ ವಿ ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಒಂದು ತಿಂಗಳ ಟ್ರೈನಿಂಗ್ ಕೂಡ ಇರುತ್ತೆ. ನೀವು ಅನ್ಕೋಬಹುದು ಈ ಒಂದು ಟ್ರೈನಿಂಗ್ ಈ ಒಂದು ತಿಂಗಳ ಟ್ರೈನಿಂಗ್ ಖರ್ಚು ಹೆಚ್ಚಾಗಿರುತ್ತೆ ಅಥವಾ ಎಲ್ಲಿರುತ್ತೆ ಅಂತ ಹೇಳಿ. ಇದು ಸಂಪೂರ್ಣ ಫ್ರೀ ಕೂಡ ಇರುತ್ತೆ. ಅಂದರೆ ನಿಮಗೆ ಒಂದು ತಿಂಗಳ ಟ್ರೈನಿಂಗ್ ಪೀರಿಯಡ್ ಏನಿರುತ್ತೆ ಅದು ಸಂಪೂರ್ಣವಾಗಿ ಅಹಮದಾಬಾದ್ನಲ್ಲಿ ನಡೆಯುತ್ತೆ. ಅಹಮದಾಬಾದ್ನಲ್ಲಿ ನಡೆಯುವಂತಹ ಈ ಟ್ರೈನಿಂಗ್ನ ಅಕೊಮೆಂಡೇಶನ್ ನಿಮಗೆ ಗೌರ್ಮೆಂಟೇ ಒದಗಿಸುತ್ತೆ. ಇದು ಒಂದು ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಟ್ರೈನಿಂಗ್ ಅಲ್ಲಿ ನಿಮಗೆ ಸ್ಟೈಪಂಡ್ ಕೂಡ ಸಿಗುತ್ತೆ. ಅದಕ್ಕೆ ಹೇಳಿದ್ದು ನಾನು ಗೋಲ್ಡನ್ ಅಪರ್ಚುನಿಟಿ ಅಂತ. ಒಂದು ತಿಂಗಳ ಸ್ಕಿಲ್ ಟ್ರೈನಿಂಗ್ ಏನ್ ನಡೆಯುತ್ತೆ, ಈ ಒಂದು ಟ್ರೈನಿಂಗ್ ಅಲ್ಲಿ ಸೆಲೆಕ್ಟ್ ಆದಂತಹ ಕ್ಯಾಂಡಿಡೇಟ್ಗಳಿಗೆ ಟಾಪ್ ಎಂ ಎನ್ ಸಿ ಕಂಪನಿಗಳಾದ Bosch, L N T, Airbus, Siemens ನಂತಹ ಇನ್ನೂ ಮುಂತಾದ ಟಾಪ್ ಕಂಪನಿಗಳಲ್ಲಿ job ಆಪರ್ಚುನಿಟಿ ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಸ್ಕಿಲ್ ಚೆನ್ನಾಗಿದ್ದು ನೀವು ಈ ಟ್ರೈನಿಂಗ್ ಅನ್ನ ಚೆನ್ನಾಗಿ ಮಾಡಿದ್ರೆ ಅಂದ್ರೆ ಅದರಲ್ಲಿ ಸೆಲೆಕ್ಟ್ ಆದಂತಹ ಕ್ಯಾಂಡಿಡೇಟ್ಗಳಿಗೆ ವೀಸಾ ಹಾಗೆ ಫ್ಲೈಟ್ ಚಾರ್ಜಸ್ ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ. ನೀವು ಅನ್ಕೊಬೋದು ಇಷ್ಟೆಲ್ಲ ಆದ್ಮೇಲೆ ಈ ಒಂದು job ಆಪರ್ಚುನಿಟಿ ಎಲ್ಲ ಸಿಕ್ಕ ಮೇಲೆ ಸ್ಯಾಲ್ರಿ ಏನಿರುತ್ತೆ ಅಂತ ಹೇಳಿ. ನಿಮಗೆ ಸ್ಯಾಲ್ರಿ ನಿಮ್ಮ ಸ್ಕಿಲ್ ಬೇಸ್ ಮೇಲೆ ಫಿಕ್ಸ್ ಆಗಿರುತ್ತೆ. ಮಿನಿಮಮ್ ಅಂದ್ರೂ ನಿಮಗೆ ಎಪ್ಪತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಕೂಡ ನಿಮ್ಮ ಸ್ಯಾಲ್ರಿಯನ್ನ ನೀವು ತಗೋಬಹುದು. ಹಾಗಿದ್ರೆ ನಾನು ಇಷ್ಟೊತ್ತು ಹೇಳ್ದೆ ಇದೊಂದು ಗೋಲ್ಡನ್ ಅಪಾರ್ಚುನಿಟಿ, ಟ್ರೈನಿಂಗ್ ಇರುತ್ತೆ, ನಿಮ್ಮ ಒಂದು ಸಿ ವಿ ಶಾರ್ಟ್ ಲಿಸ್ಟ್ ಆಗುತ್ತೆ ಇದೆಲ್ಲ ಹೇಳಿ. ಹಾಗಿದ್ರೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಈ ವಿಡಿಯೋದಲ್ಲೇ ಅವರ ಒಂದು ಇಮೇಲ್ I D ಹಾಗೆ ಫೋನ್ ನಂಬರನ್ನು ಕೊಟ್ಟಿರ್ತೀನಿ. ಅಷ್ಟೇ ಅಲ್ಲದೆ ನನ್ನ ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಫೋನ್ ನಂಬರ್, ಇಮೇಲ್ I ಡಿನ ಹಾಕಿರ್ತೀನಿ. ದಯವಿಟ್ಟು ಚೆಕ್ ಮಾಡಿ. ಅದರ ಥ್ರೂ ನೀವು ಅಪ್ಲೈ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ job ಆಪರ್ಚುನಿಟಿ ಸಿಗುತ್ತೆ ಅಂತಲೇ ಹೇಳ್ಬೋದು.
ಈ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು ಅಂದ್ರೆ ಸೆವೆಂಟೀನ್ತ್ ಆಗಸ್ಟ್ ಲಾಸ್ಟ್ ಡೇಟ್ ಆಗಿರುತ್ತೆ. ದಯವಿಟ್ಟು ಆದಷ್ಟು ಬೇಗ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಸೆವೆಂಟೀನ್ತ್ ಆಗಸ್ಟ್ ಆದಮೇಲೆ ನೀವೇನಾದರೂ ಅಪ್ಲೈ ಮಾಡಿದ್ರೆ ನಿಮ್ಮ ಒಂದು ಸಿ ವಿ ರಿಜೆಕ್ಟ್ ಆಗುತ್ತೆ ಅಥವಾ ಶಾರ್ಟ್ ಲಿಸ್ಟ್ ಆಗೋದಿಲ್ಲ. ಈ ಒಂದು ಗೋಲ್ಡನ್ ಆಪರ್ಚುನಿಟಿನ ನಿಮಗೆ ತಂದಂತವರು V I P Big Bull Construction Private ಲಿಮಿಟೆಡ್ನವರು. ದಯವಿಟ್ಟು ಈ ಅವಕಾಶವನ್ನ ಸದುಪಯೋಗ ಪಡ್ಕೊಳ್ಳಿ. ನೀವು ಕೂಡ ಒಂದು ಒಳ್ಳೆ ಎಂ ಎನ್ ಸಿ ಕಂಪನಿಯಲ್ಲಿ job ಪಡ್ಕೊಳ್ಳಿ ಅನ್ನೋದು ಮಾತ್ರ ನಮ್ಮ ಉದ್ದೇಶ ಆಗಿರುತ್ತೆ. ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಥವಾ ನಿಮಗೆ ಈ ಒಂದು ವಿಡಿಯೋದಿಂದ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ಡಿಸ್ಕ್ರಿಪ್ಷನ್ ಹಾಗೆ ವಿಡಿಯೋದಲ್ಲಿ ತೋರಿಸಿದಂತಹ ಒಂದು ಇಮೇಲ್ I D ಹಾಗೆ ಫೋನ್ ನಂಬರನ್ನು ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಈ ಒಂದು ಗೋಲ್ಡನ್ ಆಪರ್ಚುನಿಟಿನ ನೀವು ಕೂಡ ಪಡ್ಕೊಳ್ಳಿ. ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.